ಒಂದಲ್ಲ ಒಂದು ಕಾಡಲ್ಲಿ ಓಟದ ಸ್ಪರ್ಧೆ ನಡೀತಾ ಇತ್ತು. ಎಲ್ಲ ಪ್ರಾಣಿಗಳು ಭಾಗವಹಿಸ್ತಾ ಇದ್ರು. ಜೋರಾಗಿ ಓಡೋ ಪ್ರಾಣಿಗಳಲ್ಲಿ ಮೊಲ ಕೂಡ ಒಂದು. ಅದಕ್ಕೆ ತನ್ನ ಓಟದ ಬಗ್ಗೆ ತುಂಬ ಅಹಂಕಾರ ಇತ್ತು. ನಿಧಾನವಾಗಿ ನಡೆದಾಡೋ ಆಮೆ ಹತ್ರ ಹೋಗಿ, ನಾವಿಬ್ರು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸೋಣವಾ ಅಂತ ಕೇಳ್ತು. ಅದಕ್ಕೆ ಆಮೆ, ಸರಿ ಬಿಡಪ್ಪ, ನಾನು ಬರ್ತೀನಿ ಅಂತ ರೆಡಿ ಆಯಿತು. ಹಾಗೆ ಅವರಿಬ್ಬರ ಮಧ್ಯ ಓಟದ ಸ್ಪರ್ಧೆ ಶುರುವಾಯಿತು ನೋಡಿ. ಆಮೆ ನಿಧಾನಕ್ಕೆ ಓಡ್ತಾ ಇತ್ತು, ಮೊಲ ಜೋರಾಗಿ ಓಡ್ತಾ ಇತ್ತು. ಒಂದು ಕಡೆ ನಿದ್ದೆ ಮಾಡೋಣ ಅಂತ ಮೊಲಕ್ಕನ್ನಿಸ್ತು. ಈ ಆಮೆ ಹೆಂಗಿದ್ರೂ ನಿಧಾನಕ್ಕೆ ಬರತ್ತಲ್ವಾ, ಅಲ್ಲಿವರೆಗೆ ನಾನೊಂದು ನಿದ್ದೆ ಮಾಡ್ಕೊಂಡ್ಬಿಡ್ತೀನಿ ಅಂತ ನಿದ್ದೆ ಮಾಡೋಕೆ ಶುರು ಮಾಡ್ತು. ಆದರೆ ಅದಕ್ಕೆ ತುಂಬ ಹೊತ್ತು ನಿದ್ದೆ ಬಂದ್ಬಿಡ್ತು. ಅಷ್ಟರಲ್ಲಿ ಆಮೆ ನಿಧಾನಕ್ಕೆ ನಿಧಾನಕ್ಕೆ ನಡ್ಕೊಂಡು ಓಟದ ಸ್ಪರ್ಧೆನ ಗೆದ್ದುಬಿಡ್ತು. ಎಲ್ಲರೂ ಆಮೆನ ಹೊಗಳಿದ್ದೇ ಹೊಗಳಿದ್ದು ಹೊಗಳಿದ್ದೇ ಹೊಗಳಿದ್ದು. ಮೊಲಕ್ಕಾಗ ಗೊತ್ತಾಯ್ತು ಅದು ಏನು ತಪ್ಪು ಮಾಡ್ತು ಅಂತ. ಇದರಿಂದ ಏನು ತಿಳಿತು? ನಮ್ಮ ಬಗ್ಗೆ ನಮಗೆ ಅಹಂಕಾರ ಇರಬಾರ್ದು. ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಿದರೆ ನಮಗೆ ಗೆಲುವು ಕಟ್ಟಿಟ್ಟ ಬುತ್ತಿ. ಆಮೆ ನೋಡಿದ್ರಾ ಎಷ್ಟು ಚೆನ್ನಾಗಿ ಸ್ಪರ್ಧೆಯಲ್ಲಿ ಗೆದ್ದುಬಿಡ್ತು ಅಂತ. ಮತ್ತೊಂದು ಕತೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Enjoy more stories by like, share and subscribing our channel. ChilToon.